ಶ್ರೀಕೃಷ್ಣನು ಜೀವನವನ್ನು ಹೇಗೆ ಬದುಕಬೇಕು ಎಂಬುದನ್ನು ನಮಗೆ ಕಲಿಸುವ ಶ್ರೇಷ್ಠ ಮಾರ್ಗದರ್ಶಕ. ಅವನು ಹೇಳುವ ಮೊದಲ ಪಾಠ ಅಂದ್ರೆ, ಭಯವಿಲ್ಲದೆ ನಿನ್ನ ಕರ್ತವ್ಯವನ್ನು ಮಾಡು. ಜೀವನದಲ್ಲಿ ಫಲ ತಕ್ಷಣ ಸಿಗದೇ ಇರಬಹುದು, ಆದರೆ ನಿನ್ನ ಪ್ರಯತ್ನ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಬಹುತೇಕ ಜನರು ಸೋಲನ್ನು ನೋಡಿ ನಿಲ್ಲುತ್ತಾರೆ. ಆದರೆ ಕೃಷ್ಣನು ಹೇಳುತ್ತಾನೆ, ಸೋಲು ಅಂತದ್ದು ಅಂತ್ಯವಲ್ಲ, ಅದು ಹೊಸ ಪಾಠ. ಪ್ರತಿ ಸೋಲು ನಿನ್ನನ್ನು ಇನ್ನಷ್ಟು ಬಲಿಷ್ಠನನ್ನಾಗಿಸುತ್ತದೆ. ಕೃಷ್ಣನು ನಮಗೆ ಮನಸ್ಸಿನ ನಿಯಂತ್ರಣದ ಬಗ್ಗೆ ಹೇಳುತ್ತಾನೆ. ನಿನ್ನ ಮನಸ್ಸು ನಿನ್ನ ಶತ್ರುವಾಗಬಹುದು, ಅದೇ ನಿನ್ನ ಮಿತ್ರನಾಗಬಹುದು. ನಕಾರಾತ್ಮಕ ಆಲೋಚನೆಗಳಿಗೆ ಜಾಗ ಕೊಡಬೇಡ. ನಿನ್ನ ಒಳಗಿನ ಶಕ್ತಿಯನ್ನು ನಂಬು. ಜೀವನದಲ್ಲಿ ಎಲ್ಲರೂ ನಿನ್ನನ್ನು ಅರ್ಥಮಾಡಿಕೊಳ್ಳುವುದಿಲ್ಲ, ಅದಕ್ಕೆ ದುಃಖಪಡಬೇಡ. ನಿನ್ನ ಸತ್ಯ ಮತ್ತು ಧರ್ಮವನ್ನು ಹಿಡಿದುಕೊಂಡು ನಡೆಯು. ಒಳ್ಳೆಯ ಕೆಲಸ ಮಾಡುವಾಗ ಪ್ರಶಂಸೆಯ ನಿರೀಕ್ಷೆ ಇರಬಾರದು. ನೀನು ಮಾಡುವ ಸದುದ್ದೇಶದ ಕೆಲಸವೇ ನಿನ್ನ ದೊಡ್ಡ ಸಾಧನೆ. ಶಾಂತ ಮನಸ್ಸು, ದೃಢ ನಂಬಿಕೆ ಮತ್ತು ನಿರಂತರ ಪ್ರಯತ್ನ ಇವೇ ಕೃಷ್ಣನ ಜೀವನ ಪಾಠಗಳು. ಈ ಪಾಠಗಳನ್ನು ಅನುಸರಿಸಿದರೆ ನಿನ್ನ ಜೀವನದಲ್ಲಿ ಶಾಂತಿ ಮತ್ತು ಯಶಸ್ಸು ಖಂಡಿತವಾಗಿಯೂ ಬರುತ್ತದೆ. ಶ್ರೀಕೃಷ್ಣನು ಜೀವನದಲ್ಲಿ ಸಮತೋಲನ ಬಹಳ ಮುಖ್ಯ ಎಂದು ಹೇಳುತ್ತಾನೆ. ಸಂತೋಷ ಬಂದಾಗ ಅತಿಯಾಗಿ ಹಿಗ್ಗಬಾರದು, ದುಃಖ ಬಂದಾಗ ಕುಗ್ಗಬಾರದು. ಎಲ್ಲವೂ ತಾತ್ಕಾಲಿಕ ಎಂದು ತಿಳಿದವನಿಗೆ ಜೀವನ ಸುಲಭವಾಗುತ್ತದೆ. ಅವನು ನಮಗೆ ಸಮಯದ ಮೌಲ್ಯವನ್ನು ಕಲಿಸುತ್ತಾನೆ. ಸಮಯವನ್ನು ವ್ಯರ್ಥ ಮಾಡಿದರೆ ಜೀವನವೇ ಕೈತಪ್ಪುತ್ತದೆ. ಪ್ರತಿಕ್ಷಣವೂ ನಿನ್ನ ಗುರಿಗೆ ಒಂದು ಹೆಜ್ಜೆ ಹತ್ತಿರ ಹೋಗುವ ಅವಕಾಶ. ಕೃಷ್ಣನು ಹೇಳುವ ಮತ್ತೊಂದು ಮಹತ್ವದ ಪಾಠ ಅಂದ್ರೆ, ಅಹಂಕಾರವನ್ನು ದೂರವಿಡು. ಅಹಂಕಾರ ಬಂದಾಗ ವಿವೇಕ ಹೋಗುತ್ತದೆ. ವಿವೇಕ ಇಲ್ಲದಿದ್ದರೆ ತಪ್ಪು ನಿರ್ಣಯಗಳು ಆಗುತ್ತವೆ. ಜೀವನದಲ್ಲಿ ಕೆಲವೊಮ್ಮೆ ನೀನು ಒಂಟಿಯಾಗಿರುವಂತೆ ಅನ್ನಿಸಬಹುದು. ಆ ಸಮಯದಲ್ಲಿ ನಿನ್ನೊಳಗೆ ನೋಡಿಕೊಳ್ಳು. ನಿನ್ನ ಆತ್ಮಶಕ್ತಿ ನಿನಗೆ ದಾರಿ ತೋರಿಸುತ್ತದೆ. ಇತರರನ್ನು ದೋಷಾರೋಪಣೆ ಮಾಡುವುದಕ್ಕಿಂತ ನಿನ್ನನ್ನು ನೀನೇ ಸುಧಾರಿಸಿಕೊಳ್ಳುವುದು ಶ್ರೇಷ್ಠ. ಸ್ವಪರಿಶೀಲನೆ ಮಾಡಿದವನಿಗೆ ಬೆಳವಣಿಗೆ ಖಂಡಿತ. ಕೃಷ್ಣನ ಸಂದೇಶ ಸ್ಪಷ್ಟ: ಶ್ರಮ, ಶ್ರದ್ಧೆ ಮತ್ತು ಶಾಂತ ಮನಸ್ಸು. ಇವನ್ನೇ ಜೀವನದ ಮಾರ್ಗದರ್ಶಿಯಾಗಿ ಮಾಡಿಕೊಂಡರೆ ಯಾವ ಅಡ್ಡಿಯೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ.